Hi friends welcome to Divya's YouTube channel ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನ್ ಮಾಡಿದ್ರ ರೂಲ್ಸ್ ಗೊತ್ತಿಲ್ವಾ?
ಹೇಳುದ್ನಲ್ಲ ಸರ್, ನಾನ್ ಬೇಕು ಅಂತ ಇವನ್ನ ಕರ್ಕೊಂಡ್ ಬಂದಿಲ್ಲ. ಕಾಲ್ ನೋವು ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡ್ ಬಂದೆ.
ಓಕೆ, ಫೈನ್ ಅವ್ರಿಗೆ ಕಟ್ಟೋದಕ್ಕೆ ಹೇಳಿ.
ಎಷ್ಟು ಸರ್?
ಫೈವ್ ಹಂಡ್ರೆಡ್.
ಐನೂರು ರೂಪಾಯಿನಾ ಸರ್? ಎರಡ್ ದಿನ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕೊಂಡ್ ದುಡಿದ್ರು ನಮ್ಗೆ ಇಷ್ಟೇ ಸರ್ ಸಿಗೋದು. ಇದನ್ನ ನಾವ್ ನಿಮ್ ಎದೆ ಮೇಲೆ ಬಡಿಬೇಕಾ? ಇದ್ ಸರಿನಾ ನೀವೇ ಹೇಳಿ ಸರ್.
ಕರೆಕ್ಟ್ ಆಗಿ ಮಾತಾಡಮ್ಮ. ಏನ್ ನನ್ನದೇ ಮೇಲೆ ಆಗ್ತೀಯ ನೀನು? ಏನ್ರಿ, ನಿಮ್ ಗಂಡನ್ ತರ ನೀವು ಗ್ಯಾಂಗ್ ಕಟ್ಕೊಂಡು ಜಗಳ ಆಡ್ತೀರಾ?
ಸರ್, ನನ್ ಗಂಡನ್ ಯಾಕೆ ಸರ್ ಇದ್ರಲ್ಲಿ ಎಳಿತೀರಾ? ಅಲ್ಲ, ಗಾಡಿ ನಂದು, ಟ್ರಿಪಲ್ ರೈಡಿಂಗ್ ಮಾಡ್ಕೊಂಡ್ ಬಂದಿರೋದ್ ನಾನು. ಅಲ್ಲ, ಇದಕ್ಕೂ ನನ್ ಗಂಡಗೂ ಏನ್ ಸರ್ ಸಂಬಂಧ?
ಮೀನಾ, ಸೂರ್ಯ ಗೊತ್ತಾ ಇವ್ರಿಗೆ?
ಏ, ಏನಕ್ ಗೊತ್ತಿಲ್ಲ? ಫ್ರೀ ಆಗಿದೆಯಲ್ಲ ಇಂಟರ್ನೆಟ್, ಇಲ್ಲೇ ಎಲ್ಲಾದ್ರೂ ವಿಡಿಯೋ ಗಿಡಿಯೋ ಮಾಡ್ಕೊಂಡು ನಿಂತಿರ್ತಾನೆ ರೌಡಿನ್ ತಂದು.
ಸರ್, ನನ್ ಗಂಡನ್ನ ರೌಡಿ ಕೇಡಿ ಅಂದ್ರೆ ಸರಿ ಇರಲ್ಲ.
ಏನ್ ಮಾಡ್ತೀಯಮ್ಮ? ಇರೋದನ್ನೇ ಅಲ್ವಾ ಹೇಳಿದ್ದು?
ನನ್ ಗಂಡನ್ ಬಗ್ಗೆ ಗೊತ್ತಿಲ್ದಲೆ ಏನೇನೋ ಮಾತಾಡ್ಬೇಡಿ ಸರ್. ನಿಮ್ಗೆ ಏನ್ ಸರ್, ಫೈನ್ ಕಟ್ಬೇಕು ತಾನೆ? ಅಷ್ಟ್ ಮಾತ್ರ ಮಾತಾಡಿ.
ಇಲ್ಲೋಡಿ ಅವ್ರೆ.
ಅಷ್ಟ್ ಮಾತ್ರ ಮಾತಾಡಿ ಸರ್. ನನ್ ಗಂಡನ್ ಬಗ್ಗೆ ಇನ್ನು ಒಂದೇ ಒಂದ್ ಮಾತಾಡಿದ್ರು ಗಲಾಟೆಗಳಾಗ್ಬಿಡುತ್ತೆ.
ಆಯ್ತು ಬಿಡಮ್ಮ, ಸಾಹೇಬ್ರದ್ದೇನು ಅಷ್ಟೊಂದು ಜಾಸ್ತಿ ಮಾತಾಡ್ತಿದ್ಯಾ?
ಸಾಯಬ್ರು ನಿನ್ ಸ್ಟೇಷನ್ಗಷ್ಟೇ, ನಮ್ ಕಣ್ಣಿಗೆ ಮನುಷ್ಯತ್ವನೇ ಇಲ್ದೇ ಇರೋ ವಸೂಲ್ ರಾಜ ಅಷ್ಟೇ.
ಏ ಹಲೋ.
ಬರುತ್ತೆ ತಾನೇ ಕೋಪ, ನಮ್ಗೂ ಅದೇ ರೀತಿ ಇರುತ್ತೆ ಸರ್. ಅಕ್ಕ, ದುಡ್ಡು ಎಷ್ಟಿದೆ ಕೊಡಿ ಅಕ್ಕ.
ಮೀನಾ, ನನ್ನ ಹತ್ರ ಇಲ್ಲ ಮೀನಾ.
ಸರಿ ಆಯ್ತು.
ನಡಿ ಮೀನಾ, ಹೋಗೋಣ.
ಎಲ್ಲಿದಕ್ಕ?
ನಾನು ಅಲ್ಲಿವರೆಗೂ ಬಿಡು ಅಂತ ಹೇಳಿದ್ನಲ್ಲ, ಇನ್ನೇನು ನೋಡಿಲ್ಲಿ ಫೈನ್ ಕಟ್ಟಿದೀವಿ. ಇವತ್ತೊಂದಿನ ಯಾರು ನಮ್ಮನ್ನ ಹಿಡಿಯಲ್ಲ. ಹಿಡಿದ್ರು ಈ ಚೀಟಿ ತೋರ್ಸೋಣ ಹಾ?
ಅಯ್ಯೋ ಅಕ್ಕ ಸುಮ್ನಿರಿ ಅಕ್ಕ ಅದೆಲ್ಲ ಏನು ಬೇಡ. ಆ, ಇಲ್ಲೇ ಬಸ್ ಸ್ಟಾಪ್ ಹತ್ರ ಇದೆ, ನೀವು ನಡ್ಕೊಂಡ್ ಹೋಗಿ, ನಾವ್ ಹೋಗ್ತೀವಿ ಅಕ್ಕ. ಬನ್ನಿ ಅಕ್ಕ.
ಮೀನಾ, ಸುಸ್ತಾಗ್ತಾ ಇದೆ ಮೀನಾ.
ಅಕ್ಕ, ಸುಮ್ನೆ ತೊಂದ್ರೆ ಮತ್ತೆ ಹೋಗಿ ಅಕ್ಕ, ನೀವು ನಡ್ಕೊಂಡ್ ಹೋಗಿ, ಇಲ್ಲೇ ಹತ್ರ ಇರೋದು.
ಸರಿ ಆಯ್ತು, ತಗೋ ಈ ಚೀಟಿ, ನೀನ್ ಇಟ್ಕೊ ಹಂಗಾರೆ. ಬರ್ಲಾ?
ಹ್ಮ್, ಬಾಯ್ ಅಕ್ಕ, ಹುಷಾರು.
ಹಾ.
ನೋಡಿದ್ರ ಬಸವರಾಜ್, ತಪ್ಪು ಮಾಡಿದ್ದು ಅಲ್ದೆ ಯಾವ ತರ ಕೊಪ್ ತೋರಿಸ್ತಾ ಇದ್ದಾಳೆ ಅಂತ. ಇನ್ನೊಂದ್ಸಲ ಸಿಗಾಕೋತಾಳೆ, ಆವಾಗ ಮಾತಾಡ್ತೀನಿ.
ಸರಿ ಬಿಡಿ ಸರ್, ನಿಮ್ ಹುಡುಗಿ ಕತೆ ಏನಾಯ್ತು ಸರ್?
ಒಪ್ಕೋತಾನೆ ಇಲ್ಲ ರೀ, ಸತಾಯಿಸ್ತಾ ಇದ್ದಾಳೆ. ಅಲ್ಲಿ ನೋಡಿ, ಯಾರೋ ಹೆಲ್ಮೆಟ್ ಹಾಕ್ತಾ ಬರ್ತಾ ಇದಾರೆ. ಗಾಡಿ ಹಿಡಿ, ಗಾಡಿ ಹಿಡಿ.
Yes sir.
ಏಯ್! ಸರ್ಪ್ರೈಸ್ ಕನಕ, ನಾನಿವಾಗ ನಿನ್ನ ನೋಡೋದಕ್ಕೆ ಅಂತಾನೆ ಬರ್ತಾ ಇದ್ದೆ.
ನೀವ್ ಬಂದ್ಬಿಡ್ತೀರಾ ಅಂತಾನೆ ನಾನ್ ಬಂದಿದ್ದು. ನೀವ್ ಬರೋದ್ ಬೇಡ.
ಏಕೆ?
ನೆನ್ನೆ ನಾನ್ ನಿಮ್ ಜೊತೆ ಬಂದಿದ್ನ ಅಕ್ಕ ನೋಡ್ಬಿಟ್ಟಿದಾಳೆ.
ಒಳ್ಳೇದೇ ಆಯ್ತಲ್ಲ, ಏನ್ ಹೇಳಿದ್ರು?
ಅಕ್ಕ ಒಪ್ಕೊಂಡಿದ್ದಾಳೆ.
ಬನ್ನಿ ಮತ್ತೆ ನಿಮ್ಮ ಅಕ್ಕನ ಜೊತೆ ಮಾತಾಡಿ ವಿಳ್ಯನ ಬದಲಾಯಿಸ್ಕೊಳ್ಳೋಣ.
ರೀ, ಎಷ್ಟ್ ಆತ್ರ ಪಡ್ತೀರಿ ನೀವು? ಅಮ್ಮಂಗಿನ್ನೂ ಗೊತ್ತಿಲ್ಲ, ಅಕ್ಕನ ಬೇಕಿದ್ರೆ ಭೇಟಿ ಮಾಡಿಸ್ತೀನಿ.
ಆ ಸೌಭಾಗ್ಯ ಯಾವಾಗ?
ತಿಳಿಸ್ತೀನಿ ದೇವಸ್ಥಾನದಲ್ಲಿ.
ದೇವಸ್ಥಾನ? ದೇವ್ರನ್ನೇನ್ ಗುಟ್ಲೆ ತಗೊಂಡಿದ್ದೀರಾ?
ಫೈವ್ ಸ್ಟಾರ್ ಹೋಟೆಲ್ಗೆ ಕರ್ಸೋಂತ ಶಕ್ತಿ ನಮ್ಗಿಲ್ವಲ್ಲ ಸರ್.
ಆಮ್, ಸರಿ ಇರ್ಲಿ, ಇವಾಗ ನನ್ ಜೊತೆ ಬಂದು ಒಂದ್ ಲೋಟ ಕಾಫಿನ ಸರಿ ಇರ್ಲಿ ಇವಾಗ ನನ್ ಜೊತೆ ಬಂದು ಒಂದ್ ಲೋಟ ಕಾಫಿನಾದ್ರೂ ಕುಡಿಬೋದಲ್ಲ ಇದನ್ನು ಯೋಚನೆ ಮಾಡ್ತೀನಿ ಅಂತ ಮಾತ್ರ ಹೇಳ್ಬೇಡ. ಗಾಡಿ ಹತ್ತು.
ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಅಂಗಡಿ ಎಲ್ಲ ಇಷ್ಟೊಂದು ಸೈಲೆಂಟ್ ಆಗಿದೆ.
ಅಯ್ಯೋ, ಬಿಸ್ನೆಸ್ ಇಲ್ಲ ಬ್ರೋ. ಅಕ್ಕಪಕ್ಕದ ಅಂಗಡಿಗಳೆಲ್ಲ ಸಿಕ್ಕಾಪಟ್ಟೆ ಬಿಸಿ.
ನವರಾತ್ರಿಲಿ ಬೀಗ ಜಡ್ಕೊಂಡ್ ಮನೆಗೆಲ್ಲ ಕೂತ್ಕೊಂಡ್ರೆ ಇನ್ನೇನಾಗತ್ತೆ ಬ್ರೋ? ಅಕ್ಕ ಪಕ್ಕದವ್ರೆಲ್ಲ ಕಮ್ಮಿ ರೇಟ್ ಕೊಡೋಕ್ ಶುರು ಮಾಡಿದ್ರು, ಜನ ಎಲ್ಲ ಆ ಕಡೆ ಹೋದ್ರು.
ಅದು ಬ್ರೋ, ಆಗ ಏನೇನೋ ಆಗೋಗಿತ್ತು ಬಿಡಿ ಬಿಡಿ, ಆ ವಿಷಯ ಯಾಕೆ?
ಅದೇನಾರ ಆಗಿರ್ಲಿ ಬ್ರೋ, ಮೊದ್ಲು ನಿಮ್ ಹೆಂಡತಿಯಲ್ಲಿ ಅಂತ ಹೇಳಿ.
ಹೆಣ್ಣು ಎಲ್ಲಿರ್ಬೇಕು ಅಲ್ಲಿರ್ಬೇಕು.
ಅಂದ್ರೆ
ಅಂದ್ರೆ ಗಂಡು ಮನೇಲಿ ಇರಬಾರ್ದು, ಹೆಂಡತಿ ಹೊಸ್ಲು ದಾಟ್ಬಾರ್ದು ಅಂತ ಗಾದೆ ಇದೆಯಲ್ಲ, ಹಾಗೆ ಮನೇಲಿದ್ದಾಳೆ.
ಅಂದ್ರೆ ಅದೃಷ್ಟನ ಮನೇಲಿಟ್ಟು ಇಲ್ಲಿ ವ್ಯಾಪಾರ ಮಾಡಕ್ ಬಂದ್ ಕೂತಿದ್ಯಾ, ಅದಕ್ಕೆ ಅಂಗಡಿ ಇಷ್ಟೊಂದು ಡಲ್ ಆಗಿರೋದು. ರೋಹಿಣಿಯವರು ನಿಮ್ಗೆ ತುಂಬಾ ಲಕ್ಕಿ ಅಂತ ಹೇಳ್ದೆ. ಅವ್ರಿದ್ದಾಗ ಅಂಗಡಿ ಯಾವತ್ತಾರು ಇಷ್ಟೊಂದು ಡಲ್ ಆಗಿದ್ದು ನಾನ್ ನೋಡೇ ಇಲ್ಲ ಬಿಡಿ ಬ್ರೋ. ನೀವು ಮದ್ವೆಗ್ ಮುಂಚೆ ಹೇಗಿದ್ರಿ ಅಂತ ಯೋಚನೆ ಮಾಡಿ. ಪಾಪ ಹೆಣ್ಣು, ಅವ್ರ ಸರ್ವಸ್ವನು ನಿಮ್ಗೋಸ್ಕರ ದಾರೆ ಎರೆದಿದ್ದಾರೆ. ಸುಳ್ಳು ಹೇಳಿ ಮೋಸ ಮಾಡ್ಲಿ, ಎಲ್ಲ ನಿಮ್ಗೋಸ್ಕರನೇ. ನೀವು ಮೂವತ್ತು ಲಕ್ಷ ಮನೆ ತಗೊಳಕ್ ಹೊರಟಾಗ ನೀವೆಷ್ಟು ಖುಷಿ ಪಟ್ರೋ ಅದಕ್ಕಿಂತ ಹೆಚ್ಚ ಖುಷಿ ಪಟ್ಟವರು ನಿಮ್ ಹೆಂಡತಿ. ಅದೇ ನೀವು ಮೋಸ ಹೋದಾಗ ನಿಮಗಿಂತ ಜಾಸ್ತಿ ದುಃಖ ಪಟ್ಟವರು ನಿಮ್ ಹೆಂಡ್ತಿನೇ. ಅಂತ ಹೆಣ್ಣನ್ನ ಮನೇಲಿರ್ಸಿ ನೀವ್ ವ್ಯಾಪಾರ ಮಾಡಕ್ ಬಂದಿದ್ದೀರಲ್ಲ, ನಿಮ್ಗೆ ಲಾಭ ಬರುತ್ತಾ ಬ್ರೋ?
ಸಿಕ್ಕಿಲ್ಲ ರೋಹಿಣಿ, ಅವಳೇ ಕಳ್ಸ್ಕೊಟ್ಲಾ ಹೀಗೆಲ್ಲ ಮಾತಾಡು ಅಂತ? ಆಹಾ ಹಾ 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 ಸರಿಯಾಗಿ ಪ್ಲಾನ್ ಮಾಡ್ತಾಳೆ ಅವಳು.
ಅಪ್ಪ ಪುಣ್ಯಾತ್ಮ, ಅವರೆಲ್ಲೂ ಸಿಕ್ಕೂ ಇಲ್ಲ, ನನ್ನ ಹತ್ರ ಏನು ಬಂದು ಮಾತು ಆಡಿಲ್ಲ. ಫ್ರೆಂಡ್ ಇಂಪ್ರೂವ್ ಆಗ್ಲಿ ಅಂತ ನಾನೇ ಬಂದು ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ಯಾಕೆ
ಇರ್ರೆಗ್ಯುಲರ್ ಪೀರಿಯಡ್.
ಆಹಾ ಬ್ರೋ, ಈ ಅದೃಷ್ಟ ಅನ್ನೋ ಕಾನ್ಸೆಪ್ಟ್ ಎಲ್ಲ ಸುಳ್ಳು ಅಂತ ನೋಡಿ ಈಗ್ಲಾದ್ರೂ ಗೊತ್ತಾಯ್ತಾ ಹೆಂಗೆ?
ಅಲ್ಲಿ ನೋಡಿ ಬ್ರೋ, ಬಂದಿದ್ದಕ್ಕೆ ಕಸ್ಟಮರ್ ಬರ್ತಾ ಇರೋದು.
ನೀವ್ ಮಾತಾಡ್ಬೇಕಿತ್ತು.
ಬೇಗ ಬೇಗ ಅದೇನ್ ಹೇಳಿ ಹೊರಡು.
ನಿಮ್ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕು ಮನೋಜ್.
ಹಾ ನೋಡ್ಲಾ, ದೋಸೆ ತವ ತಗೋಬೇಕಿತ್ತು, ತಗೊಂಬರ್ತೀನಿ, ನೀವು ಮಾತಾಡ್ತಾ ಇರಿ. ಬ್ರೋ, ನಿಮ್ ಹೆಂಡತಿ ಕಾಲ್ಗುಣ, ನಾನು ಕಸ್ಟಮರ್ ಆಗೋಗ್ಬಿಟ್ಟೆ.
ಅಮ್ಮಂಗ್ ಹೇಳ್ ಬಂದ ಇಲ್ಲಿಗೆ.
ಏನಂತ?
ಇಲ್ಲಿಗೆ ಬರ್ತಾ ಇರೋದು.
ನನ್ನ ಗಂಡನ್ ನೋಡೋದಕ್ಕೆ ನಾನ್ ಬಂದಿದ್ದೀನಿ, ಇದಕ್ಕೆ ಇನ್ನೊಬ್ರು ಪರ್ಮಿಷನ್ ಬೇಕಾ?
ಹ್ಮ್ ಅವರು ನನ್ನಮ್ಮ.
ನಾನು ನಿಮ್ ಹೆಂಡ್ತಿ.
ಮನೋಜ್, ಯಾಕೆ ಹೇಗ್ ನಡ್ಕೋತಾ ಇದ್ದೀರಾ? ನಾನ್ ನಿಮಗ್ ಬೇಡ್ವಾ? ನನ್ನ ಅವಶ್ಯಕತೆ ನಿಮ್ಗಿಲ್ವಾ? ನಿಮ್ಮನ್ ನಂಬಿ ಬಂದಿರೋಳ್ ನಾನು. ನಾನ್ ಏನೇ ತಪ್ಪು ಮಾಡಿದ್ರು ನಿಮ್ಮ ಒಳ್ಳೇದಕ್ಕೋಸ್ಕರ ಅಂತಾನೆ.
ನನ್ನ ಒಳ್ಳೇದಕ್ಕಿಂತ ಸುಳ್ಳು ಹೇಳ್ದ?
ಹೌದು, ಮೂವತ್ ಲಕ್ಷದ ಸುಳ್ಳು ಹೇಳಿದ್ದು ನಿಮಗೋಸ್ಕರನೇ.
ಹಾಗಾದ್ರೆ ಮಲೇಷ್ಯಾ ವಿಷಯದಲ್ಲಿ ಯಾಕೆ ಸುಳ್ಳು ಹೇಳಿದ್ದು?
ನನಗೋಸ್ಕರ, ನಾನು ನಿಮ್ ಜೊತೆ ಬದುಕ್ಬೇಕು ಅನ್ನೋದಕ್ಕೋಸ್ಕರ. ನಾನು ಸುಳ್ಳು ಹೇಳಿದ್ದೀನಿ ನಿಜ, ಆದ್ರೆ ಅದಕ್ ಕಾರಣ ನಿಮ್ ಮೇಲಿರೋ ಪ್ರೀತಿ ಅಷ್ಟೇ. ನನಗೆ ಬದುಕ್ಬೇಕು ಅನ್ನೋ ಆಸೆ ಬಂದಿದ್ದೆ ನಿಮ್ ಜೊತೆಗೆ ಬದುಕ್ತೀನಿ ಅನ್ನೋ ನಿರ್ಧಾರ ಮಾಡಿದಾಗ. ಅಲ್ಲಿವರೆಗೂ ಜೀವ ಇರೋ ಬೊಂಬೆ ಆಗಿದ್ದೆ ನಾನು. ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ಳಿ ಮನೋಜ್. ಮನೇಲೂ ನಾನು ಒಂಟಿ ಆಗ್ಬಿಟ್ಟಿದೀನಿ. ಮತ್ತೆ ನನಗೆ ನಾನು ಡಿಪ್ರೆಷನ್ ಅಲ್ಲಿ ಇದ್ದಿದ್ದ ದಿನಗಳು ನೆನಪಾಗ್ತಿದೆ. ನನ್ಗೆ ನನ್ನೋರ್ ಯಾರೂ ಇಲ್ಲ ಅಂತ ಅನ್ನಿಸ್ತಿದೆ. ಹೀಗೆ ನನ್ ಜೊತೆ ಮಾತ್ ಬಿಟ್ಟು ಓಡಾಡ್ತಿದ್ರೆ ಮುಂದೆ ಒಂದ್ ದಿವ್ಸ ನೀವ್ ನನ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೊಂಡ್ರು ನಿಮ್ ಕೈಗ್ ಸಿಗದೆ ಇರೋಷ್ಟು ದೂರ ಆಗೋಗ್ಬಿಟ್ಟಿರ್ತೀನಿ ನಾನು. ಮಾತಾಡಲ್ವಾ ಮನೋಜ್?
ನೋಡು, ನೀನ್ ಇಲ್ಲಿಗೆ ಬಂದಿರೋದು ಅಮ್ಮಂಗ್ ಗೊತ್ತಾದ್ರೆ ನನಗ್ ಸಮಸ್ಯೆ ಆಗುತ್ತೆ.
ಹಾಗಾದ್ರೆ ಅಮ್ಮ ಮನೋಜ್, ನಾನ್ ಬೇಡ್ವಾ?
ನಿನ್ ಸುಳ್ಳು, ನಿನ್ ಮೋಸ, ಇದ್ಯಾವ್ದು ನನ್ಗೆ ಬೇಡ.
ಬ್ರೋ, ಮತ್ತೆ ಅವರು ಬೇಜಾರ್ ಮಾಡ್ಕೊಂಡು ಹೊರಟೋದ್ರು. ಏನ್ ಹೇಳ್ದೆ ಬ್ರೋ?
ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಬ್ರೋ. ಅಮ್ಮನ ಹೆಂಡ್ತಿನ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ. ಈ ಈ ಇಬ್ರ ಮಧ್ಯೆ ಸಿಕ್ಕಾಕೊಂಡು ಬಿಲ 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 ಅಂತ ಒತ್ತಾಡ್ತಾ ಇದೀನಿ ಬ್ರೋ.
ನಾವು ಕೊನೆ ಆಗೋವರೆಗೂ ನಮ್ ಜೊತೆ ನಮ್ ಮಗ ಇರ್ಬೇಕು ಅನ್ನೋದು ನಿಮ್ಮಪ್ಪ ಅಮ್ಮ ಯೋಚನೆ ಮಾಡ್ಬೋದು. ಆದ್ರೆ ನೀನ್ ಕೊನೆ ಆಗೋವರೆಗೂ ನಿನ್ ಜೊತೆ ಕೊನೆವರೆಗೂ ಇರೋದು ನಿನ್ ಹೆಂಡ್ತಿನೇ. ನೀನೇ ಡಿಸೈಡ್ ಮಾಡು.
ಅಯ್ಯೋ, ನಂಗ್ ತಲೆ ಕೆಟ್ಟೋಗ್ತಿದೆ, ಇಲ್ಲೇನು ಡಿಸೈಡ್ ಮಾಡಕ್ ಆಗ್ತಿಲ್ಲ ಬ್ರೋ ಬ್ರೋ ಬರ್ತೀರಾ? ಒಂದ್ ನೈಟಿ ಹಾಕೋಣ.
ದೇವ್ರು, ನೀನ್ ಆವತ್ತಿನ ತರ ಇವತ್ತು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿಸ್ಬಿಡ್ತೀಯ. ಎಣ್ಣೆ ಗಾಡಿಗಳ ಜೊತೆ ಎಣ್ಣೆ ಹೊಡಿಬೋದು, ಆದ್ರೆ ಹೊಸ ಬಾಡಿಗಳ ಜೊತೆ ಅಲ್ಲ ಬ್ರೋ. ಇದನ್ನ ನನ್ನ ಅಕೌಂಟ್ ಬರ್ಕೋ, ನೆಕ್ಸ್ಟ್ ಟೈಮ್ ಕೊಡ್ತೀನಿ ದುಡ್ಡನ್ನ. ಬರ್ಲಾ ಬ್ರೋ? ಬಾಯ್.
ಅಲ್ಲ, ಅಟ್ಲೀಸ್ಟ್ ತರ್ಟಿ.
ನೀವು ಆಗ್ಲಿಂದ ಫೋನ್ ನೋಡ್ತಾನೆ ಇದ್ದೀರಾ, ಕಣ್ಣಿಗೆ ಅಪಾಯ ಆಗಲ್ವಾ?
ಏ, ನನ್ ಕೆಲ್ಸ ಬರೋದು ನನ್ ಫೋನಲ್ಲೇ ಅಲ್ವೇನೆ, ಫೋನ್ ನೋಡ್ಲೇಬೇಕು.
ಸರಿ ಆಯ್ತು ತಗೊಳ್ಳಿ.
ಬೈಲ್ ಕೂತ್ಕೋ, ಬೈಲ್ ಕೂತ್ಕೋ, ಬೈಲ್.
ರೀ, ಆ, ನೀವ್ ಯಾಕೆ ಈ ಕಣ್ಣಿಗೆಲ್ಲ ಎಕ್ಸರ್ಸೈಸ್ ಬರುತ್ತಲ್ಲ ಅದನ್ ಮಾಡ್ಬಾರ್ದು? ಕಣ್ಣಿಗ್ ತುಂಬಾ ಒಳ್ಳೇದು.
ಏನಮ್ಮ ಮೀನಮ್ಮ, ಹೂವಮ್ಮನ್ ಪೋಸ್ಟ್ ಇಂದ ಕಣ್ಣಿನ ಡಾಕ್ಟರ್ ಪೋಸ್ಟ್ಗೆ ಶಿಫ್ಟ್ ಆಗ್ಬೇಕು ಅಂತ ಅನ್ಕೊಂಡಿದ್ಯಾ ಹೆಂಗೆ?
ನನ್ ಕಣ್ಣಿನ ಡಾಕ್ಟರ್ ಆಗ್ತೀನೋ ಅಥವಾ ಕಂಡಕ್ಟರೇ ಆಗ್ತೀನೋ, ನನ್ ಗಂಡನ ಆರೋಗ್ಯನ ನಾನ್ ಬಯಸ್ತಿದ್ದೀನಿ ಅಷ್ಟೇ. ಆ, ರೀ ನಾನ್ ನಿಮ್ಗೆ ಒಂದ್ ವಿಷಯ ಹೇಳದ್ ಮರ್ತೆ.
ಹೇಳಮ್ಮ.
ಅದು ಇವತ್ತು ಮಂಜುಗೆ ಎಕ್ಸಾಮ್ ಇದೆ.
ಗೊತ್ತು.
ಅಲ್ಲ, ನೀವ್ ಫೋನ್ ಮಾಡಿ ಒಂದ್ ಮಾತ್ ಮಾತಾಡಿದ್ರೆ ಅವ್ನ್ಗೆ ಧೈರ್ಯ ಜಾಸ್ತಿ ಆಗ್ಬೋದು.
ಖಂಡಿತ ಮಾಡ್ತೀನಿ. ಇವಾಗ ಮಂಜು ಚೆನ್ನಾಗಿ ಓದಿ ಎಕ್ಸಾಮ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಅವ್ನ್ ಒಳ್ಳೆ ಕೆಲಸ ಸಿಗುತ್ತೆ. ಅವಾಗ ಕನಕಂಗ್ ಆದಷ್ಟು ಬೇಗ ಒಂದ್ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡ್ಬಿಡ್ಬೋದು ಅಲ್ವಾ?
ನಾವ್ ಯಾಕೆ ಹುಡುಕ್ಬೇಕು?
ಏ, ಇಲ್ಲ. ಏ, ನಾವೇ ಹುಡುಕ್ಬೇಕು ಅಂತಂದ್ರೆ ಕನಕನ್ ಮದ್ವೆನಲ್ಲಿ ನಾವೇನು ಕಳ್ಳ ಕೈ ಮಾರೋ ಕೆಲಸ ಮಾಡ್ಕೊಂಡಿರೋದೇನೆ?
ಆ, ಅದು ಅಂದ್ರೆ ಅಮ್ಮ ಅದನ್ನೆಲ್ಲ ನೋಡ್ಕೊಂತಾರೆ ಅಂತ ಹೇಳ್ದೆ.
ನೋಡ್ ಮೀನಾ, ನಿಮ್ ತಂದೆಯವ್ರು ಏನಾದ್ರು ಇದ್ದಿದ್ರೆ ಈ ಎಲ್ಲಾ ಜವಾಬ್ದಾರಿನ ಅವರೇ ತಗೊಳ್ಳೋರು. ಆಗ ನಾವು ಸುಮ್ನೆ ಹೋಗ್ ಬರ್ಬೋದಾಗಿತ್ತು. ಆದ್ರೆ ಇವಾಗ ಮನೇಲಿ ದೊಡ್ಡಳಿಯನ್ ಸ್ಥಾನದಲ್ಲಿ ಇರೋದು ನಾನೇ ಅಲ್ವಾ? ಆ? ಆ ಜವಾಬ್ದಾರಿನೆಲ್ಲ ನಾವೇ ತಗೋಬೇಕು
ನಿಮ್ಮಂತ ಅಳಿಯ ಸಿಕ್ಕಿರೋದು ನಮ್ಮ ಮನೆಯವ್ರ ಅದೃಷ್ಟ ರೀ
ಏ ನಿನ್ನ ಲೇ ಇಂಥ ಒಳ್ಳೆ ಗಂಡ ಸಿಕ್ಕಿರೋದು ನಿನ್ನ ಅದೃಷ್ಟ ಅಲ್ವೇನೆ ಏನ್ ಹೌದಾ ಅಂತ ಕೇಳ್ತೀಯ ಅಲ್ವಾ?
ಹೌದಾ
ಆ? ಅಲ್ವಾ?
ಅಯ್ಯೋ ಬಿಡ್ರಿ, ಮಾವು ಕಾಫಿ ತಗೊಂಡೋಗ್ ಕೊಡ್ಬೇಕು.
ನಾನು ಕಾಫಿ ಬೆರ್ಸ್ಬೇಕಾದ್ರೆ ಅವ್ರು ಕಾಫಿ ಬರ್ಸಿದ್ರೆ ಆಗೋದಲ್ವಾ?
ಅವ್ರಿಗೆ ಸಕ್ಕರೆ ಬಿಡ್ಸಂಗಿಲ್ಲ, ಅದಕ್ಕೆ ಆಮೇಲೆ ಕೊಡೋಣ ಅಂತ ಅನ್ಕೊಂಡೆ ಬಿಡಿ.
ತಪ್ಪಿಸ್ಕೊಂಡು ಹೋಗ್ತಾಳೆ ಸುಮ್ನೆ. ಹೇಳಮ್ಮ ಕನಕ.
ಹಲೋ ಬಾಬಾ, ಮಂಜು ರಾತ್ರಿಯಿಂದ ಮನೆಗ್ ಬಂದಿಲ್ಲ.
ಏನ್ ಹೇಳ್ತಾ ಇದೀಯ ಕನಕ? ಅಲ್ಲಮ್ಮ, ಇವತ್ತು ಅವ್ನಿಗೆ ಎಕ್ಸಾಮ್ ಇದೆ ಅಲ್ವಾ?
ಹೌದು ಬಾಬಾ, ಫ್ರೆಂಡ್ಸ್ ಜೊತೆ ಗ್ರೂಪ್ ಸ್ಟಡೀಸ್ ಅಂತ ಹೋದ, ಆದ್ರೆ ಇನ್ನೂ ಮನೆಗ್ ಬಂದಿಲ್ಲ.
ಹಾ, ಹೌದಾ? ಅಲ್ಲ, ಅವ್ನ್ ಬಂದು ಮಾಡಿ ಮೇಲೆ ಎಲ್ಲಾದ್ರೂ ಮಲಗಿರ್ಬೇಕು. ಒ- ಒಂದ್ಸತಿ ನೋಡಿದ್ಯಾ?
ಎಲ್ಲಾ ಕಡೆ ನೋಡ್ದೆ ಬಾಬಾ, ಎಷ್ಟೇ ಲೇಟ್ ಆದ್ರೂ ಮನೆಗ್ ಬಂದ್ ಮಲಗ್ತೀನಿ ಅಂತ ಹೇಳ್ದ, ಆದ್ರೆ ಎಲ್ಲೂ ಕಾಣಿಸ್ತಿಲ್ಲ.
ಫೋನ್ ಮಾಡ್ದ್ಯಮ್ಮ?
ಫೋನ್ ಸ್ವಿಚ್ ಆಫ್ ಬರ್ತಿದೆ ಬಾಬಾ, ನಂಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಬಾಬಾ.
ಆಮ್, ಅತ್ತೆಮ್ಮ ವಿಷಯ ಗೊತ್ತಾಯ್ತಾ?
ಇಲ್ಲ ಬಾಬಾ, ನಾನೇ ಅವನಿನ್ನ ಫ್ರೆಂಡ್ಸ್ ಜೊತೆ ಓದ್ತಿದ್ದಾನೆ, ಅಲ್ಲಿಂದ ಹಾಗೆ ಎಕ್ಸಾಮ್ಗೆ ಹೋಗ್ತಾನೆ ಅಂತ ಹೇಳ್ದೆ. ಹಾಲ್ ಟಿಕೆಟ್ ಅವನ ಹತ್ರನೇ ಇದೆ ಬಾಬಾ.
ಹಾಲ್ ಟಿಕೆಟ್ ಅವನ ಹತ್ರನೇ ಇದ್ರೆ ಅವ್ನ ಎಕ್ಸಾಮ್ ಹಾಲ್ಗೆ ಹೋಗಿರ್ಬೋದಲ್ವಾ?
ಇಲ್ಲ ಬಾಬಾ ಹಾಗೆ ಮನೆಗ್ ಬಂದು ನಮ್ಗೆ ಹೇಳ್ದೆ ಅವ್ನು ಹೋಗಲ್ಲ ಎಕ್ಸಾಮ್ಗೆ.